ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿವರೆಗೂ ನಾನು ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೆದಿದ್ದೀನಿ ಮೇಡಮ್, ನಿಮ್ಮ ಕೈ ಮುಗಿತೀನಿ ಮೇಡಮ್ ಅಂತ ಬೇಡ್ಕೊತಿರ್ತಾಳೆ ವಿದ್ಯಾ. ಏನಾಯಿತು ಮೇಡಮ್ ಅಂತ ಪ್ರಿನ್ಸಿಪಾಲ್ ಬರ್ತಾರೆ. ಕಾಪಿ ಹೊಡೆದು ಸಿಕ್ಕಾಕೊಂಡಿದ್ದಾರಂತೆ ಸ್ಕ್ವಾಡ್ ಮೇಡಮ್ ಹೇಳ್ತಾರೆ. ಅಯ್ಯೋ ಇಲ್ಲ ಮೇಡಮ್, ನಾನು ಅಂಥ ಕೆಲಸ ಮಾಡೋಳಲ್ಲ ಮೇಡಮ್ ಅಂತ ವಿದ್ಯಾ ಅಳ್ತಿರ್ತಾಳೆ. ನೋಡು, ಇಂಥ ಕಣ್ಣೀರಿಗೆಲ್ಲ ನಾನು ಬಗ್ಗೋದಿಲ್ಲ, ಕಣ್ಣಾರೆ ನೋಡಿರೋದ್ರನ್ನ ನೀನು ಸುಳ್ಳು ಅಂತ ಹೇಳಕ್ಕೆ ಬರಬೇಡ, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ಮುಂದಕ್ಕೆ ಬರ್ತಾಳೆ. ಅಲ್ಲಿಗೆ ಅಜ್ಜಮ್ಮ ಹೋಗಿ ಅಡ್ಡ ಹಾಕ್ತಾರೆ ಆ ಮೇಡಮನ್ನ. ಯಾರಮ್ಮ ನೀವು, ನಮ್ಮ ದಾರಿಗೆ ಯಾಕೆ ಅಡ್ಡ ನಿಂತಿದ್ದೀರಾ, ನಿಮ್ಮನ್ನೇ ಕೇಳ್ತಿರೋದು ಅಂತ ಮೇಡಮ್ ಕೇಳ್ತಾರೆ. ನಾನು ಇವಳ ಅಮ್ಮಮ್ಮ, ಇವನು ನನ್ನ ಮೊಮ್ಮಗ, ಇವಳು ನನ್ನ ಮೊಮ್ಮಗಳು, ಇವಳು ಇವನ ಗಂಡ ಅಂತ ಅಜ್ಜಮ್ಮ ಹೇಳ್ತಿರ್ತಾಳೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ನಮ್ಮನ್ನು ಭಯಪಡಿಸ್ತಿದ್ದೀರಾ ಅಂತ ಮೇಡಮ್ ಹೇಳ್ತಾಳೆ. ನಾವ್ಯಾಕೆ ನಿಮ್ಮನ್ನು ಭಯಪಡಿಸೋಣ ಮೇಡಮ್, ಇವಳನ್ನ ಪರೀಕ್ಷೆ ಬರೀದಿದ್ದಂಗೆ ಯಾಕೆ ತಡೀತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ಅಂತ ಭದ್ರ ಹೇಳ್ತಾನೆ. ರೀ, ಕಾಪಿ ಚೀಟಿ ಪೇಪರ್ ಹಿಡ್ಕೊಂಡು ಎಕ್ಸಾಮ್ ಬರೀತಿದ್ರೆ ಅದನ್ನು ನೋಡ್ಕೊಂಡು ನಾವು ಸುಮ್ಮನೆ ಇರಬೇಕಾ? ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗಲೇಬೇಕು. ಅಷ್ಟಕ್ಕೂ ಇದನ್ನೆಲ್ಲ ಕೇಳೋದಕ್ಕೆ ನೀವ್ಯಾರು ಅಂತಾಳೆ ಮೇಡಮ್ಮು. ಏನೇ ನನ್ನ ಯಾರು ಅಂತ ಕೇಳ್ತಾ ಇದೀಯಾ, ನಾನು ಯಾರು ಗೊತ್ತೇ? ನಾನು ಈ ತಾಲೂಕಿನ MLA ಅನ್ನೋದಕ್ಕೆ ಹೋಗ್ತಾಳೆ ಅಜ್ಜಮ್ಮ. ಅಷ್ಟೊತ್ತಿಗೆ ಭದ್ರ ಅಮ್ಮಮ್ಮ ಅಂತಾನೆ. ಅಪ್ಪಯ್ಯನ ಹೆಸ್ರು ಮಾತ್ರ ಎತ್ತಬೇಡ, ಇದರಿಂದ ದೊಡ್ಡ ಸುದ್ದಿ ಆಗೋತದೆ ಅಂತ ಭದ್ರ ಹೇಳ್ತಾನೆ. ಹೌದಲ್ವೇ, ಅಯ್ಯೋ ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಅಂತ ಹೇಳಿ ಅಜ್ಜಮ್ಮ ನಾನು ಭಾಗೀರಥಿ ಕೆಂಪೇಗೌಡರು ಎಂಡ್ರು ಅಂತಾಳೆ. ಕೆಂಪೇಗೌಡ್ರು ಯಾರು ಅಂತ ಮೇಡಮ್ ಕೇಳ್ತಾರೆ. ಈ ಮಾತಿಗೆ ನಗಿತಾ ಇರ್ತಾನೆ ಭದ್ರ. ನಗದ್ಬಿಟ್ಟು ಇನ್ನು ಕೆಂಪೇಗೌಡ್ರು ಅಂದರೆ ನ್ಯಾಯ, ನೀತಿ, ಸತ್ಯ, ಧರ್ಮಕ್ಕೆ ಇಡೀ ತಾಲೂಕಿನಲ್ಲಿ ಹೆಸರು ಮಾಡಿರೋರು, ಅಂಥವ್ರ ಮನೆ ಒಳಗಿ ಕಾಪಿ ಹೊಡ್ದಾಳೆ, ಸಾಧ್ಯನೇ ಇಲ್ಲ ಅಂತ ಭದ್ರ ಹೇಳ್ತಾನೆ. ಸಬ್ಬಾಶ್ಲೆ ಮೊಮ್ಮಗನೇ, ಸರಿಯಾಗಿ ಹೇಳ್ದೆ ಅಂತ ಅಜ್ಜಮ್ಮ ಹೇಳ್ತಾಳೆ. ನೋಡಿ, ನಾನೇ ಅವಳ ಕಾಲತ್ರ ಬಿದ್ದಿರೋ ಚೀಟಿನೆಲ್ಲ ಎತ್ಕೊಂಡಿದ್ದೀನಿ, ಇದಕ್ಕಿನ್ನ ಸಾಕ್ಷಿ ನಿಮ್ಗೇನು ಬೇಕು ಅಂತಾಳೆ ಮೇಡಮ್ಮು. ರೀ ಮೇಡಮ್ ಅವರೇ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡೋರು ಐಕಳಿಗೆ ಗುರುಗಳಾಗಿ ಪಾಠ ಮಾಡಿ ಈಗ ಸಾಕ್ಷಿ ಸಿಕ್ಕೈತೆ ಅಂತ ನೀವೇ ಆತರ ಪಟ್ರೆ ಹೆಂಗೇಳಿ? ನೀವು ಹೇಳೋ ಪಾಠಕ್ಕೆ ಏನು ಅರ್ಥ ಇದ್ದಿದ್ದು ಅಂತೀನಿ. ನೋಡಿ, ನೀವು ಹೇಳ್ದಂಗೆಲ್ಲ ಆ ಚೀಟಿ ಎಲ್ಲ ಅವಳ ಕಾಲ ಹತ್ರನೇ ಸಿಕ್ಕಿರ್ಬೋದು, ಅದನ್ನೆಲ್ಲ ಇವಳೇ ತಂದ್ಬಿಟ್ಲು ಅಂತ ಹೆಂಗ್ ತೀರ್ಮಾನ ಮಾಡ್ಬಿಟ್ರಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಆಯ್ತು ಮೇಡಮ್ ಅವರೇ, ನಿಮ್ಮ ಮಾತಿಗೆ ಬರ್ತೀನಿ. ಅವಳೇನಾದ್ರೂ ಕಾಪಿ ಚೀಟಿ ಹಿಡ್ಕೊಂಡು ಬರಿಬೇಕಾದ್ರೆ ನೀವೇನಾದ್ರೂ ಇಟ್ಕೊಂಡ್ರಾ ಅಂತಾನೆ ಭದ್ರಾ. ಇಲ್ಲ ಅಂತಾಳೆ ಮೇಡಮು. ಮತ್ತೆ ಆ ಚೀಟಿ ಎಲ್ಲ ಇವಳ್ದೆ ಅಂತ ಹೆಂಗ್ ನಿರ್ಧಾರ ಮಾಡಿದ್ರಿ ಅಂದ್ಮ್ಯಾಕೆ ಅವಳ ಭವಿಷ್ಯದ ಮೇಲೆ ಯಾಕೆ ಹೊಡಿತೀರಾ ಅಂತ ಅಜ್ಜಮ್ಮ ಹೇಳ್ತಾಳೆ. ನೋಡಿ ಅಮ್ಮ, ಚೀಟಿ ಅವಳ ಕಾಲತ್ರನೇ ಬಿದ್ದಿರ್ಬೇಕಾದ್ರೆ ಅದನ್ನ ತಂದಿಲ್ಲ ಅವಳು ಅಂತ ನೀವ್ ಹೆಂಗ್ ಹೇಳ್ತೀರಾ ಅಂತ ಮೇಡಮ್ ಕೇಳ್ತಾಳೆ. ನಿಮ್ಮ ಮಾತು ದಿಟ್ವೇಯ, ಈಗ ಅವಳು ನಾನು ತಂದಿಲ್ಲ ಅಂತ ಸಾಕ್ಷಿ ಕೊಡೋಕ್ಕಾಗಕ್ಕಿಲ್ಲ, ಹಂಗೆ ಇವಳು ತಂದಿದ್ದಾಳೆ ಅಂತ ನೀವು ಸಾಕ್ಷಿ ತೋರ್ಸಕ್ಕಾಗಕ್ಕಿಲ್ಲ ಅಂತ ಅಜ್ಜಮ್ಮ ಕೇಳ್ತಾಳೆ. ನೋಡಿ, ಪ್ರತಿಯೊಂದಕ್ಕೂ ಸಾಕ್ಷಿ ಹುಡ್ಕಕ್ಕಾಗಲ್ಲ ಅಂತಾಳೆ ಮೇಡಮು. ಹಂಗಂದ್ಬಿಟ್ರೆ ಈ ಮಗಿ ಜೀವನ ಏನಾಗಬೇಕು ಅಂತೀನಿ ಅಂತಾಳೆ ಅಜ್ಜಮ್ಮ. ಮತ್ತೆ ನಾವ್ ಈ ಕೆಲಸ ಮಾಡೋದ್ ಬಿಟ್ಟು ಇನ್ನೇನ್ ಮಾಡೋದಕ್ಕೆ ಸಾಧ್ಯ ಅಂತ ಮೇಡಮ್ ಹೇಳ್ತಾಳೆ. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಅಜ್ಜಮ್ಮ, ಪರೀಕ್ಷೆ ಮಾಡಿ. ಇವತ್ತು ಯಾವ ವಿಷಯದ ಬಗ್ಗೆ ಪರೀಕ್ಷೆ ಇತ್ತೋ ಆ ವಿಷಯದ ಬಗ್ಗೆ ಪ್ರಶ್ನೆ ಕೇಳಿ. ಅವಳು ದಿಟ್ಟವಾಗಿ ಪ್ರಾಮಾಣಿಕವಾಗಿ ಓದ್ಕೊ ಬಂದಿದ್ರೆ ನೀವು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟೇ ಕೊಡ್ತಾಳೆ. ಇಲ್ಲದೆ ಹೋದ್ರೆ ನೀವು ಹೇಳಿದ್ದೆ ದಿಟ ಅಂತ ಒಪ್ಕೊಳ್ಳೋಣ. ಆಗ ನಿಮ್ಮ ಸಮಯ ಹಾಳು ಮಾಡಿದ್ದಕ್ಕೆ ನಾ ಕಾಲಿಗೆ ಬಿದ್ದು ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ಇವಳು ತಪ್ಪು ಮಾಡಿಲ್ಲ ಅಂತ ಗೊತ್ತಾದರೆ ಇವಳು ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಇದು ಅಮ್ಮಮ್ಮ ಮಾತು ಅಂದ್ರೆ ಸರಿಯಾದ ಪಾಯಿಂಟ್ ಹಿಡ್ದೆ ನೋಡು ಅಂತಾನೆ ಭದ್ರ. ನಮ್ಮಮ್ಮಮ್ಮ ಹೇಳ್ದಂಗೆ ಮಾಡಿ, ಅವಾಗ ಸತ್ಯ ಏನೋ ಅಂತ ನಿಮಗೆ ಅರ್ಥ ಆಗ್ತದೆ ಅಂತಾನೆ ಭದ್ರ. ಇವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ, ನಾವು ತಗೊಳ್ಳೋ ತೀರ್ಮಾನದಿಂದ ಈ ಹುಡುಗಿ ಭವಿಷ್ಯ ಹಾಳಾಗೋದು ಬೇಡ ಅಂತಾಳೆ ಮೇಡಮ್ಮು. ನೀನು ಇದಕ್ಕೆಲ್ಲ ರೆಡಿ ಇದೆಯಾ ಅಂತ ಮೇಡಮ್ ಕೇಳ್ತಾರೆ. ವಿದ್ಯಾ ಗಾಬರಿ ಆಗ್ತಾಳೆ. ಏ ವಿದ್ಯಾ, ಹ್ಞೂ ಅಂತಾಳೆ ಅಜ್ಜಮ್ಮ. ಹ್ಞೂ ಮೇಡಮ್, ನಾನು ರೆಡಿ ಇದ್ದೀನಿ ಅಂತಾಳೆ ವಿದ್ಯಾ. ನೀವು ಏನು ಪ್ರಶ್ನೆ ಕೇಳಬೇಕೋ ಕೇಳಿ, ಉತ್ತರ ಹೇಳೋದಕ್ಕೆ ನಮ್ಮ ಮಗಳು ಸಿದ್ಧಾಗವಳೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಇವತ್ತಿನ ಸಬ್ಜೆಕ್ಟು ಫಿಸಿಕ್ಸು, ಆ ಸಬ್ಜೆಕ್ಟ್ ಮೇಲೆ ಕ್ವಶನ್ ಕೇಳ್ತೀವಿ ಅಂತ ಪ್ರಿನ್ಸಿಪಾಲ್ರು ಹೇಳ್ತಾರೆ. ಮೇಡಮು ಪ್ರಿನ್ಸಿಪಾಲ್ ಕೇಳಿದ್ದ ಕ್ವಶನ್ಗಳಿಗೆ ಪಟ ಪಟ್ ಅಂತ ಆನ್ಸರ್ ಮಾಡ್ತಿರ್ತಾಳೆ ವಿದ್ಯಾ. ಇದನ್ನ ನೋಡಿ ಅಜ್ಜಮ್ಮ ಮೆಚ್ಚಿದೆ ಕಣೆ ನಿನ್ನ ಅಂತಾಳೆ. ಮೇಡಮ್, ನೀವು ಬರೀ ಕ್ವಶನ್ ಮಾತ್ರ ಕೇಳಬೇಡಿ, ಬುಕ್ಕಲ್ಲಿರೋ ಪೇಜ್ ನಂಬರ್ ಹೇಳಿ, ಅಲ್ಲಿ ಯಾವ ಟಾಪಿಕ್ ಇದೆಯೋ ಆ ಟಾಪಿಕ್ ಬಗ್ಗೆ ಹೇಳ್ತೀನಿ ಅಂತಾಳೆ ವಿದ್ಯಾ. ಸರಿ ಆಗಿದ್ರೆ ಅಂತ ಹೇಳಿ ಮೇಡಮ್ಮು ಪೇಜ್ ನಂಬರ್ ಹೇಳ್ತಾರೆ. ಅದಕ್ಕೆ ಪಟಾಪಟ್ ಅಂತ ಆನ್ಸರ್ ಹೇಳ್ತಿರ್ತಾಳೆ ವಿದ್ಯಾ. ಇವಳನ್ನ ನೋಡಿ ಅಜ್ಜಮ್ಮ ಮತ್ತೆ ಭದ್ರಾ ಫುಲ್ ಖುಷಿಯಾಗಿರ್ತಾರೆ. ಪ್ರಶ್ನೆ ಕೇಳಿದಾಗ ಕಣ್ಮುಚ್ಕೊಂಡು ಆನ್ಸರ್ ಹೇಳೋ ಸ್ಟೂಡೆಂಟ್ನ ನೋಡಿದ್ದೀನಿ, ಆದರೆ ಈ ಥರ ಪೇಜ್ ನಂಬರ್ ಕೇಳಿದವಾಗ ಇಡೀ ಟಾಪಿಕ್ನೇ ಹೇಳೋ ಸ್ಟೂಡೆಂಟ್ನ ಇದೇ ಫಸ್ಟ್ ಟೈಮ್ ನೋಡ್ತಿರೋದು ನಾನು ಅಂತಾಳೆ ಮೇಡಮ್ಮು. ಮೇಡಮ್ ಅವರೇ, ಇಷ್ಟೇ ಪರೀಕ್ಷೆ ಸಾಕು ಇಲ್ಲ ಏನೋ ಮಾಡಿರೇ ಅಂತಾಳೆ ಅಜ್ಜಮ್ಮ. ಕ್ಷಮಿಸಿ ಅಮ್ಮ, ನೀವು ಹೇಳ್ದಾಗೆ ನಾನು ಆತ್ರಪಟ್ಟು ತಪ್ಪು ಮಾಡ್ತಾ ಇದ್ದೆ, ಸರಿಯಾದ ಟೈಮ್ಗೆ ನೀವು ನನ್ನ ಕಣ್ಣು ತರಿಸಿದ್ರಿ ಅಂತ ಮೇಡಮ್ ಹೇಳ್ತಾಳೆ. ನೋಡಿ, ನನ್ನ ಮೊಮ್ಮಗಳು ಏನೋ ಅಂತ ನನಗೆ ಸಂದ ಗೊತ್ತು. ಅವಳ ಕಣ್ಣೆದುರಿಗೆ ಒಂದು ಸಣ್ಣ ಅನ್ಯಾಯ ನಡೆದ್ರೂ ಸಹಿಸಾಕಿಲ್ಲ. ಅಂಥದ್ರಲ್ಲಿ ಅವಳು ಇಂಥ ತಪ್ಪು ಮಾಡಾಳೆ. ಅದು ಅಲ್ಲದೆ ಅವಳು ಕಾಲೇಜಿನ ಪರೀಕ್ಷೆಯಲ್ಲಿ ನಂಬರ್ 1 ತಗೊಂಡಿದ್ದಾಳೆ. ಆಮೇಕೆ ಇಲ್ಲೂ ಬೆಳಗನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹೋದವಳೆ. ಅಂತವಳು ಯಾಕೆ ಇಂಥ ತಪ್ಪು ಮಾಡಾಳೆ ಹೇಳಿ ಅಂತಾಳೆ ಅಜ್ಜಮ್ಮ. ಅವಳಿಗೆ ಓದೋದು ಅಂದ್ರೆ ಬಹು ಹುಚ್ಚು, ಅಂಥವಳು ಇಂಥ ಕೆಲಸ ಮಾಡ್ತಾಳೆಯೇ ಹೇಳಿ ಮತ್ತೆ ಅಂತಾಳೆ ಅಜ್ಜಮ್ಮ. ನಿಮ್ಮನ್ನೆಲ್ಲ ನೋಡಿದ್ಮೇಲೆ ಅದು ಅರ್ಥ ಆಯ್ತು ಅಮ್ಮ, ಆದರೆ ಈ ಚೀಟಿಗಳೆಲ್ಲ ನಿಮ್ಮ ಕಾಲತ್ರ ಹೇಗೆ ಬಂತು ಅಂತಾರೆ ಮೇಡಮು. ಅಲ್ಲಿಗೆ ನಿಜವಾದ ಕಾಪಿ ಮಾಡ್ತಿದ್ದನ್ನ ಸ್ಕ್ವಾಡು ಎಳ್ಕೊಬರ್ತಾರೆ. ನಿಜವಾದ ಕಾಪಿ ಮಾಡ್ತಾ ಇದ್ದಿದ್ದು ಇವನೇ ಮೇಡಮ್ ಅಂತ. ಕಾಪಿ ಮಾಡಿ ಚೀಟಿಗಳನ್ನೆಲ್ಲ ಹುಡುಗಿ ಕಾಲತ್ರ ಹಾಕಿದ್ದಾನೆ ಅಂತ ಹೇಳ್ತಾರೆ. ಏನೋ ನೀನೇನಾ ಈ ಕೆಲಸ ಮಾಡಿದ್ದು ಅಂತಾರೆ ಪ್ರಿನ್ಸಿಪಾಲು. ಈಗಲಾದರೂ ಗೊತ್ತಾಯ್ತಾ ಮೇಡಮ್ ಅವರೇ ನಾನು ಏನ್ರು ಕಾಪಿ ಮಾಡಿಲ್ಲ ಅಂತ, ಅಮ್ಮ ಪ್ರಾಮಾಣಿಕವಾಗಿ ಬರ್ದವಳೆ ಅಂತ ಅಂತ ಭದ್ರ ಕೇಳ್ತಾನೆ. ನಾನು ಹಿಂದು ಮುಂದೆ ಯೋಚನೆ ಮಾಡದೆ ದೊಡ್ಡ ತಪ್ಪು ಮಾಡ್ತಿದ್ದೆ ನೋಡಿ, ಫಸ್ಟು ಇವನ್ ಡಿಬಾರ್ ಮಾಡಿ ಇವನ್ ಪೇಪರ್ನ ಸೀಸ್ ಮಾಡಿ ಅಂತ ಹೇಳ್ತಾಳೆ ಮೇಡಮು. ಇದನ್ನ ಕರ್ಕೊಂಡೋಗಿ ಅವಳು ಎಕ್ಸಾಮ್ ಪೇಪರ್ ಕೊಟ್ಟು ಅವಳು ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾಳೆ ಮೇಡಮು. ಮತ್ತೆ ಅವಳಿಗಿನ್ನ 20 ಮಿನಿಟ್ಸ್ ಎಕ್ಸ್ಟ್ರಾನೇ ಕೊಡಿ ಅಂತ ಹೇಳ್ತಾಳೆ. Thank you madam ಅಂತ ವಿದ್ಯೆ ಹೇಳ್ತಾಳೆ. ನೀವೇನೇ thanks ಹೇಳೋದಿದ್ರು ನಿಮ್ಮ ಗಂಡನಿಗೆ ಮತ್ತು ನಿಮ್ಮ ಅಜ್ಜಮ್ಮನಿಗೆ ಹೇಳ್ರಿ ಅಂತಾಳೆ ಮೇಡಮು. ಮಮ್ಮ ಅಂತ ಹೋಗಿ ಅಜ್ಜಮ್ಮನ್ನ ತಬ್ಕೊಂತಾಳೆ ವಿದ್ಯಾ. ನೋಡು, ನೀನೇನು ಅಂತವ ನನಗೆ ಸಂದಾಗ ಗೊತ್ತಿತ್ತು, ಅದಕ್ಕೆ ನಾನು ನಿನ್ನ ಪರವಾಗಿ ನಿಂತೆ. ಈಗ ಹೋಗಿ ಇನ್ನೂ ಸಂದಾಗ ಪರೀಕ್ಷೆ ಬರೆದ್ಬಿಟ್ಟು ಬಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಸರಿ ಅಮ್ಮಮ್ಮ ಅಂತ ವಿದ್ಯಾ ಗೌಡ್ರೆ ಅಂತ ಹೇಳಿ ಭದ್ರನ್ನ ತಪ್ಕೊಂಡು ಹೋಗ್ತಾಳೆ ವಿದ್ಯಾ.
ಭದ್ರಾ ಪರೀಕ್ಷೆ ಬರೆಯೋದಕ್ಕೆ ಇನ್ನೊಂದು ಅವಕಾಶ ಕೊಟ್ಟವ್ರೆ, ಸಂದಾಗಿ ಬರಿ, ಏನು ಯೋಚನೆ ಮಾಡಬೇಡ ಅಂತ ಹೇಳ್ತಾನೆ ಭದ್ರಾ. ಅಲ್ಲಿಂದ ವಿದ್ಯೆ ಹೊರಟೋಗ್ತಾಳೆ. ಇತ್ತ ಅಜ್ಜಮ್ಮ ಸೇರ್ಗಡ್ಡ ಹಿಡ್ಕೊಂಡು ನಾನೇನು ನೋಡಿಲ್ಲಪ್ಪ ಅಂತ ನಿಂತಿರ್ತಾಳೆ. ತಾವು ನೋಡೋ ಅಂಥದ್ದೇನು ನಡೀಲೇ ಇಲ್ಲ ಅಂತಾನೆ ಭದ್ರಾ. ಇತ್ತ ವಿದ್ಯಾ ಚೆನ್ನಾಗಿ ಎಕ್ಸಾಮ್ ಎಲ್ಲ ಬರೆದು ಪೇಪರ್ ಕೊಟ್ಟು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಿದ್ದೇನೆ ಅಜ್ಜಮ್ಮನ ಹಿಡ್ಕೊಂಡು ಅಳ್ತಿರ್ತಾಳೆ. ಏ ಇವಳೆ, ಅದ್ಯಾಕೆ ಹಿಂಗೆ ಅಳ್ತಾ ಇದ್ದಿ, ಪರೀಕ್ಷೆ ಚೆಂದಾಗಿ ಬರ್ದಿದ್ಯಾ ತಾನೇ ಅಂತ ಅಜ್ಜಮ್ಮ ಕೇಳ್ತಾಳೆ. ಅಮ್ಮಮ್ಮ, ಇವತ್ತೇನಾದರೂ ನೀನು ನಮ್ಮ ಗೌಡ್ರು ಇಲ್ಲ ಅಂದಿದ್ರೆ ನನ್ನ ಗುರಿಗೆ ನಾನೇ ಎಳ್ಳು ನೀರು ಬಿಡಬೇಕಾಗಿತ್ತು ಅಂತಾಳೆ ಅಜ್ಜಮ್ಮ. ಏ ಇಲ್ಲಿ ಕೇಳು, ನ್ಯಾಯ ನಿನ್ನ ಪರವಾಗೇ ಇತ್ತು, ಅದಕ್ಕೆ ನಾನು ನನ್ನ ಮೊಮ್ಮಗ ನಿನ್ನ ಪರವಾಗಿ ನಿಂತ್ರಿ ಅಂತಾಳೆ ಅಜ್ಜಮ್ಮ. ನೀನು ಎಂಥವಳು, ನೀವು ಅಂಥ ಕೆಲಸ ಮಾಡಿರೋಕೆ ಸಾಧ್ಯ ಇಲ್ಲ ಅಂತ ನಮಗೆ ಗೊತ್ತಿತ್ತು, ಅದಕ್ಕೆ ನಾವು ಆ ಮಾತು ಹೇಳಿದ್ದು ಅಂತಾನೆ ಭದ್ರ. ನೋಡೇ, ಆಗ್ಬೇಕಾಗಿರೋದೆಲ್ಲ ಆಗೋಗೋದೆ, ನೀನು ಚಿಂತೆ ಮಾಡಬೇಡ, ನಿನ್ ಜೊತೆ ನಾವಿದ್ದೀವಿ, ಬಿಟ್ಟಾಕೋ ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ, ವಯಸ್ಸಿಗೆ ಬಂದ ಹೆಣ್ಮಕ್ಳು ಹಟ್ಟಿ ಹೊಸಲು ದಾಟಿ ಓದಕ್ ಹೋಗ್ಬಾರ್ದು ಅನ್ನೋ ವಿಷಯಕ್ಕೆ ಬುನಾದಿ ಹಾಕ್ದೋರೆ ನೀವು. ಆದ್ರೆ ನನಗೋಸ್ಕರ ಹಟ್ಟಿಲಿ ಸುಳ್ಳು ಹೇಳಿದ್ರಿ, ನಾಟಕ ಮಾಡಿದ್ರಿ. ಇವತ್ತು ಅಧಿಕಾರಿಗಳ ಮುಂದೆ ನಿಂತು ನನ್ನ ಪರವಾಗಿ ಗಟ್ಟಿಯಾಗಿ ವಾದ ಮಾಡಿದ್ರಿ. ಸತ್ಯವಾಗ್ಲೂ ನಿಮ್ಮ ಬದಲಾವಣೆಯಿಂದ ಶಾನೆ ಖುಷಿ ಆಗ್ತದೆ ಅಮ್ಮಮ್ಮ ಅಂತ ವಿದ್ಯೆ ಹೇಳ್ತಾಳೆ. ನೋಡೆ, ಸಮಯ ಸಂದರ್ಭ ಎಲ್ಲ ಒಂದೇ ಥರ ಇರಕ್ಕಿಲ್ಲ. ಈಗ ನಾನು ನಿನ್ ಕೊಟ್ಟ ಮಾತನ್ನ ಉಳಿಸ್ಕೊಂಡಿನಿ, ಜೊತೆಗೆ ನಮ್ಮ ವಂಶದ ಕುಡಿ ನಿನ್ನ ಹೊಟ್ಟೆಲಿ ಬೆಳೀತದೆ. ಇಂಥ ಸಮಯದಲ್ಲಿ ನಿನ್ನ ಬೈಕೆ ತೀರ್ಸೋದು ನಮ್ಮ ಕರ್ತವ್ಯ ಆಗಿತ್ತು ಅಂತ ಅಜ್ಜಮ್ಮ ಹೇಳ್ತಾಳೆ. ನಿಮ್ಗೆ ಹೇಗೆ thanks ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಗೌಡ್ರೆ ಅಂತಾಳೆ ವಿದ್ಯಾ. ನಾನೇನೋ ನಿನ್ಗೇನು ಸಹಾಯ ಮಾಡಲಿಲ್ಲ, ಅಮ್ಮಮ್ಮನಿಗೋಸ್ಕರ ಮಾಡಿದ್ದ ಆಟಯ್ಯ ಅಂತಾನೆ ಭದ್ರ. ಆ ಮಳ್ ನನ್ನ ಮಗ ನೋಡೇ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನ್ನ ಮೇಲೆ ಹೇಳ್ತಾವನೆ. ತಾವೇನು ಮಹತ್ ಕಾರ್ಯ ಮಾಡಿದ್ದೀರಿ ಅಂತ ನಾನು ಕಂಡಿದ್ದೀನಿ ಕಣ್ಲಾ ಅಂತ ಅಜ್ಜಮ್ಮ ಹೇಳ್ತಾಳೆ. ಎಲ್ಲ ಕಾಗೆ ಮುದುಕಿ, ಟೈಮ್ ನೋಡಿ ಕಾಲು ಎಳಿತಾ ಇದೀಯಾ, ನನಗೂ ಟೈಮ್ ಬರ್ತದೆ, ಆವಾಗ ಈ ಭದ್ರ ಯಾರು ಅಂತ ತೋರಿಸ್ತೀನಿ ಅಂತಾನೆ ಭದ್ರ. ಲೇ, ನಾನು ನಿಮ್ಮಜ್ಜಿ, ನಿಮ್ಮ ತಾತ ನಿಮ್ಮಪ್ಪನ್ನೇ ಕಂಡವಳು, ಇನ್ನು ನೀನು ಯಾವ ಲೆಕ್ಕ ಹೇಳು. ಏ ಒಂಡುಮ ನಡಿ, ಗಾಡಿ ತೆಗಿ ಅಂತಾಳೆ ಅಜ್ಜಮ್ಮ. ಆಯಿತು ನಡೆವ್ವ ಅಂತ ಮೂರು ಜನನು ಹೋಗ್ತಾರೆ ಮನೆಗೆ. ಮಾರನೇ ದಿವಸ ಬೆಳಗ್ಗೆ ಶಿವರಾಮೇಗೌಡರು ಹಾಲಲ್ಲಿ ಕೂತಿರ್ತಾರೆ. ಅಲ್ಲಿ ಕ್ವಾಟ್ಲೆ ಫೋನ್ ನೋಡ್ಕೊಂಡು, ಏನ್ ಮಾವಯ್ಯ ರಾಜ್ಯ ತುಂಬಾ ಸುದ್ದಿ ಆಗೋಗದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ರಾಜಕೀಯ ಅಂದಮೇಲೆ ಅದೆಲ್ಲ ಇದ್ದಿದ್ದೇ ಬಿಡ್ಲಕ್ಕಂಡ್ಲ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಆಮೇಲೆ ಮಾವಯ್ಯ, ನಾಳಿದ್ದು DCM ಸಾಹೇಬ್ರ ಮನೆಯಲ್ಲಿ ನಾಟಿ ಕೋಳಿ ಕೊಯ್ಸ್ತಿದ್ದಾರಂತೆ, ನೀವು ಓದಿರೇ ಅಂತಾನೆ ಕ್ವಾಟ್ಲೆ. DCM ಸಾಹೇಬ್ರು ಕರೆದ್ಮೇಲೆ ಹೋಗ್ದಿರಕ್ಕಾಗ್ತೈತೇನ್ಲ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಹಂಗಾರೆ ಪೇಪರಲ್ಲಿ ಬರ್ತಾ ಇರೋದು ನಿಜಾನೇ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಂದ್ರು ಹೋದ್ರು ಇದ್ರು ಅನ್ನೋದು ಅಷ್ಟೇಯ ದಿಟ, ಅಲ್ಲಿ ಅದ್ ಮಾತಾಡಿದ್ರು ಇದ್ ಮಾತಾಡಿದ್ರು ಅನ್ನೋದು ಸುಳ್ಳು ಕಣ್ಲ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಅಂದ್ರೆ ಅದೆಲ್ಲ ಕಾಲ್ಪನಿಕ ಅನ್ನೋ ಅಂತ ಕ್ವಾಟ್ಲೆ ಹೇಳ್ತಾನೆ. ಆ ವೆಂಕಟೇಶ್ ಕಳ್ಳಿ ಜಯರಾಮನ್ನ ತೋಟ, ತೆಂಗಿನ ತೋಟ ಎಲ್ಲ ಕಡ್ದಾಕ್ಬಿಟ್ಟಿದ್ರು ಅಂತ ಕಂಪ್ಲೇಂಟು ಆಗಿತ್ತು, ಅದ್ರ ಬಗ್ಗೆ ಮಾಹಿತಿ ತಗೊಳ್ಳಿ ಅಂತ ಹೇಳಿದ್ದೆ. ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ರ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅದೇನು ಇನ್ನೂ ಗೊತ್ತಿಲ್ವಂತೆ ಸರ್, ಮೋಸ್ಟ್ಲಿ ಸಂಜೆ ಒಳಗಡೆ ಒಂದು ಕ್ಲಾರಿಟಿ ಸಿಗುತ್ತೆ ಅಂತಾನೆ PA. ಸರಿ, ಅಲ್ಲೇನೇನಾಯ್ತು ಅಂತ ಇಂಚಿಂಚು ಮಾಹಿತಿ ಕೊಡ್ಬೇಕು ನನಗೆ ಅಂತಾನೆ ಶಿವರಾಮೇಗೌಡ. ಸರಿ ಸರ್, ಅಪ್ಡೇಟ್ ಮಾಡ್ತೀನಿ ಅಂತಾನೆ PA. Sir ಅಂದಾಗೆ ನಾಳೆ ಸ್ವಲ್ಪ ಲೇಟಾಗಿ ಬರ್ತೀನಿ, ಪರ್ಮಿಷನ್ ಬೇಕಿತ್ತು ಸರ್ ಅಂತ PA ಹೇಳ್ತಾನೆ. ಇದೇನಪ್ಪ ಹಿಂಗೆ ಹೇಳ್ತಾ ಇದೀಯಾ, ನೀನು ಇಲ್ಲದೆ ಹೋದ್ರೆ ನಮ್ಮ ಅಣ್ಣನ ಕೆಲಸ ನೋಡ್ಕೊಳೋದು ಯಾರು ಅಂತಾಳೆ ಸಾವಿತ್ರಿ.
ಮೇಡಮ್, ಒಂದು ಎಮರ್ಜೆನ್ಸಿ ಕೆಲಸ ಇದೆ, ಅದು ಮುಗಿಸ್ಕೊಂಡು ಆದಷ್ಟು ಬೇಗ ಬರ್ತೀನಿ ಅಂತ PA ಹೇಳ್ತಾನೆ. ಏನಪ್ಪ ಅಂತ ಕೆಲಸ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅದು ನನ್ನ ಹೆಂಡ್ತಿ 3 ತಿಂಗಳು ಸರ್, ಸ್ಕ್ಯಾನಿಂಗು ಚೆಕಪ್ ಇತ್ತು, ಅದನ್ನು ಮುಗಿಸ್ಕೊಂಡು ಬೇಗ ಬರ್ತೀನಿ ಸರ್ ಅಂತಾನೆ PA. ಅದೇ ನೀನು ಬರೋಕ್ಕಾಗಕ್ಕಿಲ್ಲ ಅಂತಂದರೆ ಹೇಳು, ಆಫೀಸ್ಗೆ ಬೇರೆ ಯಾರನ್ನಾದರೂ ಕಳಿಸ್ಕೊಡ್ತೀನಿ ಅಂತಾನೆ ಶಿವರಾಮೇಗೌಡ. ನಾನು ಬೇಗನೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ, ಅದು ಮುಗಿಸ್ಕೊಂಡು ಬೇಗ ಬಂದ್ಬಿಡ್ತೀನಿ ಅಂತಾನೆ PA. ಅಲ್ಲ ವೆಂಕಟೇಶ್ವರೇ, ನೀವೇ ಅಲ್ಲೋಗ್ಲಿಲ್ಲ ಅಂದರೆ ಆಫೀಸಿನ ಕೆಲಸ ಯಾರು ನೋಡ್ಕೊತಾರೆ ಅಂತ ಗೋವಿಂದೇಗೌಡರು ಕೇಳ್ತಾರೆ. ಗೋವಿಂದ ಅವನ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಹೇಳ್ತಾವನಲ್ವೇ, ಮುಗಿಸ್ಕೊಂಡು ಬರ್ಲಿ ಬಿಡು ಅಂತ ಶಿವರಾಮೇಗೌಡರು ಹೇಳ್ತಾರೆ. ವೆಂಕಟೇಶ್, ನೀವು ಬೇಗ ಮುಗಿಸ್ಕೊ ಬಂದ್ಬಿಡಿ ಅಂತಾನೆ ಶಿವರಾಮೇಗೌಡ. Thank you sir ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ PA. ನೋಡು, ಅವನಿಗೆ ಎಷ್ಟೊಂದು ಜವಾಬ್ದಾರಿ ಐತೆ, ತನ್ನ ಬಸ್ರಿ ಹೆಂಗಸ್ನ ಆಸ್ಪತ್ರೆಗೆ ಕರ್ಕೊಂಡೋಗೋದಕ್ಕೆ ನಿನ್ನ ಅನುಮತಿ ಬೇಕು, ನಿಂತಾವ ಅನುಮತಿ ತಗೊಂಡೋಗಿ ಸ್ಕ್ಯಾನಿಂಗ್ ಮಾಡಿಸ್ತಾವನೆ. ನೋಡು ಶಿವರಾಮ, ನಮ್ಮ ಹಟ್ಟಿಲಿ ಯಾರು ಅನುಮತಿ ಕೊಡ್ಬೇಕಾಗಿಲ್ಲ, ಆದ್ರೆ ಒಬ್ರಿಗೂ ಜ್ಞಾನ ಇಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಏನವ್ವ ನಿಂದು, ನೀನೇನ್ ಹೇಳಕ್ ಬರ್ತಾ ಇದ್ಯಾ ಅಂತ ಗೋವಿಂದೇಗೌಡ್ರು ಕೇಳ್ತಾರೆ. ಇನ್ನೇನ್ಲ ಮತ್ತೆ, ಅವಳು ಹೊಟ್ಟೆಲಿ ನಮ್ಮ ವಂಶದ ಕುಡಿ ಬೆಳೀತಾದೆ, ಅದು ಹೆಂಗಿದ್ದತ್ತು ಎತ್ತ ಏನು ಹೋಗಿ ತೋರಿಸ್ಬೇಕು ಅನ್ನೋ ಜವಾಬ್ದಾರಿ ಒಬ್ರಿಗೂ ಇಲ್ಲ. ದೇವ್ರ ಉತ್ಸವ ಆಗ್ಲಿ ಕರ್ಕೊಂಡೋಗ್ಬೇಕು ಅಂತ ಹೇಳಿದ್ರು. ಈಟು ದಿನ ಆಯ್ತು, ಇನ್ನೂ ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡೋಗೋ ಮಾತೇ ಇಲ್ವಲ್ಲ, ಈಗ್ಲಾದ್ರೂ ಕರ್ಕೊಂಡು ಹೋದಿರೋ ಇಲ್ವೋ ಅಂತ ಅಜ್ಜಮ್ಮ ಕೇಳ್ತಾಳೆ. ಇತ್ತ ಸಾವಿತ್ರಿ ನೋಡಿದ್ರ ಅತ್ಗೆ ನಮ್ಮವ್ವ ಮಾಡ್ತಿರೋ ಕಿತಾಪತಿನ ಈಗ ಇದೆಲ್ಲ ಬೇಕಿತ್ತಾ ಅಂತ ಹೇಳ್ತಿರ್ತಾಳೆ. ಹಾಗಂತ ಕೇಳಿ ನೋಡು ಸಾವಿತ್ರಿ ಅಂತಾಳೆ ಈಶ್ವರಿ. ನಮ್ಗ್ಯಾಕ್ ಬೇಕು ಏನೋ, ನೀನೇನಾದ್ರೂ ಮಾಡಿಯಾ ಅಂತ ಹೇಳ್ದೆ ಅಂತಾಳೆ ಸಾವಿತ್ರಿ. ಹಂಗೆ ತಾನೇ, ನಿನ್ನಂಗೆ ನನಗೂ ಏನೂ ಮಾಡೋಕ್ಕಾಗಕ್ಕಿಲ್ಲ, ಸುಮ್ಮನೆ ನಿಂತ್ಕೋ ಅಂತಾಳೆ ಈಶ್ವರಿ. ಈಗೇನವ್ವ ಆಸ್ಪತ್ರೆಗೆ ತೋರಿಸ್ಬೇಕು ಅಷ್ಟೇ ಅಲ್ವಾ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಹೂ ಕಣ್ಲ ಮಗ, ಅದೇನೋ ಸ್ಕ್ಯಾನಿಂಗ್ ಅನ್ನೋದು ಮಾಡಿಸಿದ್ರೆ ಹೊಟ್ಟೆಲಿರೋ ಮಗ ಆರೋಗ್ಯವಾಗಿಲ್ವೋ ಇದೆಯೋ ಅಂತ ಗೊತ್ತಾತದಂತೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಸರಿ ಬಿಡು ಮಗ ಭದ್ರ, ಒತ್ತಾರಿಕೆ ಆಸ್ಪತ್ರೆಗೆ ಕರ್ಕೊಂಡೋಗು ಅಂತಾನೆ ಶಿವರಾಮೇಗೌಡ. ಅಪ್ಪಯ್ಯ ನಾನು ಹೋಗ್ಬೇಕೆ ಅಂತ ಕೇಳ್ತಾನೆ ಭದ್ರ. ಹೂ ಕಣ್ಲ, ಅವಳ ಗಂಡ ಅನ್ಸ್ಕೊಂಡ್ಮ್ಯಾಕೆ ನೀನು ಹೋಗ್ದೆ ಇನ್ಯಾರ ಹೋದಾರೋ, ನೀನೇ ಹೋಗ್ಬೇಕು ಕಣಂತೆ, ಹೋಗು. ಜೊತೆಗೆ ಒಂದ್ ಹೆಣ್ಣೆಂಗ್ಸು ಹೋದ್ರೆ ಬೋ ಒಳ್ಳೇದು. ಏ ಮೋಹನ, ನೀನು ಹೋಗ್ಬಿಟ್ಟು ಬರೇ ಅಂತ ಅಜ್ಜಮ್ಮ ಹೇಳ್ತಾಳೆ. ನಾನೇ ಕರ್ಕೊಂಡು ಹೋಗ್ತಾ ಇರ್ಲಿಲ್ವೇ, ಅವ್ರನ್ಕಿತ ಯಾಕೆ ಅಂತಾನೆ ಭದ್ರ. ಅವ್ವ ಹೇಳ್ತಾ ಇಲ್ವೇ, ಇಂಥ ಕಡೆ ಹೋಗ್ಬೇಕಂದ್ರೆ ಒಂದ್ ಹೆಣ್ಣೆಂಗ್ಸ್ ಇರ್ಬೇಕು, ಕರ್ಕೊಂಡೋಗ್ಲಾ ಅಂತ ಶಿವರಾಮೇಗೌಡ್ರು ಹೇಳ್ತಾರೆ. ಸರಿ ಅಪ್ಪಯ್ಯ ಅಂತಾನೆ ಭದ್ರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.